ಏಳು ಸಾವಿರದ ಮುನ್ನೂರ ತೊಂಬತ್ತೆರಡು ಜನರು ನಮ್ಮ ಕೋಲಾರ ಜಿಲ್ಲೆಗೆ ಸಂಬಂಧಿಸಿದಂತೆ ನಾವು ನಾವು ನಿಯೋಜನೆ ಮಾಡಿದ್ದೇವೆ. ಅದರಲ್ಲಿ ಒಂದು ಸಾವಿರದ ಎಂಟುನೂರ ನಲವತ್ತೆಂಟು ಪಿ ಆರ್ ಒಗಳು, ಒಂದು ಸಾವಿರದ ಎಂಟುನೂರ ನಲವತ್ತೆಂಟು ಎ ಪಿ ಆರ್ ಒಗಳು, ಮೂರು ಸಾವಿರದ ಆರುನೂರ ತೊಂಬತ್ತಾರು ಪಿ ಒಗಳು, ಪೋಲಿಂಗ್ ಆಫೀಸರ್ಸನ್ನು ನಾವು ಈಗಾಗಲೇ ನಿಯೋಜನೆ ಮಾಡಿದ್ದೀವಿ. ಸೊ ಇದರಲ್ಲಿ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಲೇಡೀಸ್ ಈ ಸರಿ ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ನಾನು ಗುಜರಾತಲ್ಲಿ ಸಾರಿ ರಾಜಸ್ಥಾನದಲ್ಲಿ ಎಲೆಕ್ಷನ್ ಅಬ್ಸರ್ವರ್ ಆಗಿ ಹೋದಾಗ ಅಲ್ಲಿ ಒಬ್ಬರು ಲೇಡೀಸ್ ಚುನಾವಣೆ ಕೆಲಸಕ್ಕೆ ಬರೋದಿಲ್ಲ, ಚುನಾವಣೆ ಕೆಲಸವನ್ನು ಮಾಡೋದಿಲ್ಲ. ಈಗಲೂ ಅಲ್ಲಿ ಸೋಷಲ್ ಫ್ಯಾಬ್ರಿಕ್ ಅಷ್ಟು ತುಂಬ ರಿಜಿಡ್ ಆಗಿದೆ. ಅಲ್ಲಿ ಲೇಡೀಸನ್ನು ಎಲೆಕ್ಷನ್ ಡ್ಯೂಟಿಗೆ ಹಾಕೋದಿಲ್ಲ. ನಮ್ಮ ರಾಜ್ಯದಲ್ಲಿ ತುಂಬ ಹೆಮ್ಮೆಯಿಂದ ಹೇಳ್ಬೋದು, more than fifty percent ladies ಇವತ್ತು ಚುನಾವಣೆಯಲ್ಲಿ ಚುನಾವಣೆ ನಡೆಸುವಂಥ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಪೋಲಿಂಗ್ ಪರ್ಸನಲ್ಸ್ ಇದ್ದಾರೆ. ಮೂರು ಸಾವಿರದ ಒಂಬೈನೂರ ಎಂಬತ್ತು ಜನ ಇವತ್ತು ಚುನಾವಣೆಗೆ ಅಟೆಂಡ್ ಆಗಿದ್ದಾರೆ, ಅಂದರೆ ಸಿಬ್ಬಂದಿ. ಸೊ ಮೂರು ಸಾವಿರದ ನಾನ್ನೂರು ಜನ ಜೆಂಟ್ಸ್ ಅಟೆಂಡ್ ಆಗಿದ್ದಾರೆ. ಸೊ ಇದಕ್ಕೆ ಇನ್ನೊಂದು ಕಾರಣ ಏನಂದ್ರೆ, ನಾವು ಸಿಂಗಲ್ ಒಂದು ಬೂತಲ್ಲಿ ನಾಲ್ಕು ಜನ ಇರಬೇಕು, ಒಬ್ಬರು ಲೇಡೀಸನ್ನು ಹಾಕೋದಿಲ್ಲ, ಮಿನಿಮಮ್ ಇಬ್ಬರು ಲೇಡೀಸ್ ಇರಬೇಕು ಅನ್ನೋ ಉದ್ದೇಶದಿಂದ ಇಷ್ಟೊಂದು ಲೇಡೀಸ್ ಕೆಲಸಕ್ಕೆ ಬರ್ತಾರೆ. ಸೊ ಇದ್ರ ಜೊತೆಗೆ ಈ ಬಾರಿ ಆ ಮತದಾನ ಕೇಂದ್ರಗಳಲ್ಲಿ ಮೆಡಿಕಲ್ ಕಿಟ್ಟನ್ನು ಸಹ ಅರೇಂಜ್ ಮಾಡಿದ್ದೀವಿ ಆ ಸಿಬ್ಬಂದಿಗೆ. ಜೊತೆಗೆ ಪ್ರತಿಯೊಂದು ಮತದಾನ ಕೇಂದ್ರದಲ್ಲಿ ಹೆಲ್ತ್ ಡೆಸ್ಕನ್ನು ಓಪನ್ ಮಾಡಿದ್ದೀವಿ ನಾವು. ಒಂದು ಫೆಸ್ ಫೆಸಿಲಿಟೇಟರ್ ಇರ್ತಾರೆ, ಬಿ ಎಲ್ ಒಗಳು ನಮ್ಮಲ್ಲಿ ಫೆಸಿಲಿಟೇಟರ್ ಅಂತ ಇರ್ತಾರೆ. ಅಂದ್ರೆ ಅವರು ಎಲ್ಲ ರೀತಿಯಾದಂಥ ಸೌಲಭ್ಯವನ್ನು ಅಲ್ಲಿ ಕಲ್ಪಿಸೋದು, ಜ ಗೈಡ್ ಮಾಡುವಂಥದ್ದು, ಮತದಾನದ ಒಂದು ಸ್ಲಿಪ್ಪನ್ನು ಕೊಡುವಂಥದ್ದು ಎಲ್ಲವನ್ನ ಮಾಡ್ತಾರೆ. ಇದರ ಜೊತೆಗೆ ಒಬ್ಬರು ಹೆಲ್ತ್ ಡಿಪಾರ್ಟ್ಮೆಂಟಿಂದ ಆಶಾ ಕಾರ್ಯಕರ್ತರು ಅಥವಾ ನಮ್ಮ ನರ್ಸಿಂಗ್ ಕಾಲೇಜಿನ ಕೆಲವು ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ನಾವು ಹೆಲ್ತ್ ಡೆಸ್ಕನ್ನು ಸಹ ಓಪನ್ ಮಾಡಿದ್ವಿ. ಚಿಕ್ಕ ಪುಟ್ಟ ಒಂದು ಫಸ್ಟ್ ಏಡನ್ನು ಸಹ ಅಲ್ಲಿ ಅರೇಂಜ್ ಮಾಡಿದ್ದೀವಿ. ಇದರ ಜೊತೆಗೆ ಈಗಾಗಲೇ ಒಂಬತ್ತು ಒಂಬತ್ತು ಸಾವಿರದ ಆರುನೂರ ಅರವತ್ತೆಂಟು ಜನರಿಗೆ ಇ ಡಿ ಸಿ ಕೊಟ್ಟಿದ್ದೀವಿ. ಏನು ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಎಲ್ಲರೂ ಮತದಾನ ಮಾಡಬೇಕು. ಅಲ್ಲೇ ಎಲ್ಲಿ ಅವರಿಗೆ ಮತದಾನ ಕೆಲಸವನ್ನು ನಿಯೋಜಿಸಿದ್ದೇವೆ ಅದೇ ಮತದಾನ ಕೇಂದ್ರದಲ್ಲಿ ಚುನಾವಣೆಯಲ್ಲಿ ಅವರು ಮತದಾನವನ್ನು ಮಾಡ್ಕೊಳ್ಬೋದು. E D C election duty certificate ಒಂಬತ್ತು ಸಾವಿರದ ಆರುನೂರ ಅರವತ್ತೆಂಟು ಜನರಿಗೂ ಇ ಡಿ ಸಿಯನ್ನು ಕೊಟ್ಟಿದ್ದೇವೆ. ಇದರಿಂದ ಯಾವುದೇ ರೀತಿಯಾದಂಥ ಮತದಾನದಿಂದ ವಂಚಿತರಾಗುವಂಥ ಪ್ರಸಂಗ ಬರೋದಿಲ್ಲ ಇಲ್ಲಿ.